ಕೊನೆಗೂ ಕೂಡ ಅಡುಗೆ ಅನಿಲದಿಂದ ಮುಕ್ತಿ ಸಿಕ್ಕಿದೆ. ಉಚಿತ ಹದಿನೈದು ಸಾವಿರ ರೂಪಾಯಿ ಎಲ್ಲಾ ಮಹಿಳೆಯರಿಗೆ ಇದೀಗ ಉಚಿತ ಸೋಲಾರ್ ಸ್ಟೋವ್ ಅರ್ಜಿ ಆಹ್ವಾನಕ್ಕೆ ಆಹ್ವಾನ ಮಾಡಿದ್ದಾರೆ. ಎಲ್ಲಾ ಮಹಿಳೆಯರು ತಪ್ಪದೆ ನೋಡಲೇಬೇಕಾದಂತಹ ವಿಷಯ. ಅರ್ಜಿ ಸಲ್ಲಿಸಿ ಹಾಗೂ ಇದು ಉಚಿತ ಸೋಲಾರ್ ಸ್ಟೋವ್ ಅನ್ನ ನಿಮ್ಮದಾಗಿಸಿಕೊಳ್ಳಿ. ಪ್ರತಿದಿನ ಹೆಚ್ಚುತ್ತಿರುವ ಈ ಎಲ್ ಪಿ ಜಿ ಅನಿಲದಿಂದ ಜನರ ಖರ್ಚುಗಳ ಮೇಲೆ ದೊಡ್ಡ ಬಾಧೆ ಉಂಟಾಗಿತ್ತು. ಇದೀಗ ಅದರಿಂದ ಮುಕ್ತಿ ಸಿಕ್ಕಿದೆ. ಈ ಉಚಿತ ಸೋಲಾರ್ ಸ್ಟವ್ ಅನ್ನ ತುಂಬಾ ಸುಲಭವಾಗಿ ನಿಮ್ಮದಾಗಿಸಿಕೊಳ್ಳಿ. ಈ ಯೋಜನೆಯ ಹೆಸರು ಸೌರ ಸ್ಟೌವ್ ಯೋಜನೆ ಅಂತ. ಇದನ್ನ ಅರ್ಜಿಗೆ ಆಹ್ವಾನ ಮಾಡಲಾಗಿದೆ. ಎಲ್ಲಾ ಮಹಿಳೆಯರು ಈಗಲೇ ಅರ್ಜಿಯನ್ನ ಸಲ್ಲಿಸಿ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ Update alert kannada ಚಾನಲ್ಗೆ. ಇಂದು ನಾವು ಸೋಲಾರ್ ಸ್ಟವ್ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತಿದ್ದೇವೆ. ತುಂಬಾ ಸುಲಭವಾಗಿ ಅರ್ಜಿಯನ್ನ ಸಲ್ಲಿಸಿ ಮತ್ತು ನೀವು ಇದನ್ನ ಪಡೆದುಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ಈಗಲೇ ಈ ಒಂದು ವಿಡಿಯೋನ ತಕ್ಷಣ ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳಿಸಿ ಅರ್ಜಿ ಸಲ್ಲಿಸಿ ಅಂತ. ಹೌದು ಸ್ನೇಹಿತರೆ, ನೀವು ಎಲ್ ಪಿ ಜಿ ಸಿಲಿಂಡರ್ ಖರೀದಿಸುವುದರ ಕಷ್ಟದಿಂದ ಮುಕ್ತರಾಗಬಹುದು. ಸರ್ಕಾರದ ಈ ಯೋಜನೆಯ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಸೌರ ಅಡುಗೆ ಒಲೆ ನಿಮಗೆ ಉಚಿತವಾಗಿ ಪಡೆಯಿರಿ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡ್ತೇವೆ. ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಅಂತಂದ್ರೆ ವೀಕ್ಷಕರೇ, ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ. ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಲೈಕ್ ಇರಲಿ. ಹಾಗೂ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಅಡುಗೆ ಅನಿಲ ಸಿಲಿಂಡರ್ ಅನ್ನು ಖರೀದಿಸಲು ಆಗದಿದ್ದವರಿಗೆ ಅಥವಾ ಅನಿಲ ಇಲ್ಲದೆ ಅಡುಗೆ ಮಾಡಲು ಬಯಸುವವರಿಗೆ ಸಹಾಯ ಮಾಡುತ್ತೆ ಈ ಒಂದು ಸೌರ ಸೋಲಾರ್ ಸಿಸ್ಟಮ್ ಸ್ಟೋವ್. ಈ ಒಂದು ಯೋಜನೆ ಗ್ರಾಮೀಣ ಪ್ರದೇಶ ಹಾಗೂ ನಗರ ಪ್ರದೇಶದ ಮಹಿಳೆಯರಿಗೆ ಬಹಳ ಉಪಯುಕ್ತವಾಗಲಿದೆ. ಅಡುಗೆ ಮಾಡಲು ಎಲ್ ಪಿ ಜಿ ಸಿಲಿಂಡರ್ನ ಅಗತ್ಯವಿಲ್ಲ ಅಥವಾ ಬೆಂಕಿ ಒಲೆಯ ಅಗತ್ಯವಿಲ್ಲ. ಡೈರೆಕ್ಟ್ ಆಗಿ ಈ ಒಂದು ಒಲೆಯ ಮುಖಾಂತರ ಎಲ್ಲವನ್ನೂ ಕೂಡ ಅಡುಗೆ ಮಾಡಬಹುದು. ಹಾಗೆ ಇದಕ್ಕೆ ಯಾವುದೇ ರೀತಿ ಕರೆಂಟ್ ಕೂಡ ಬೇಡ. ನೋಡಿ, ಇಂಡೋರ್ ಸೋಲಾರ್ ಕುಕಿಂಗ್ ಸಿಸ್ಟಮ್ ಇದರ ಒಂದು ಅಳವಡಿಕೆಯಲ್ಲಿ ಇರುತ್ತೆ. ಸೂರ್ಯನ ಬೆಳಕನ್ನ ಶಕ್ತಿ ರೂಪಕ್ಕೆ ಪರಿವರ್ತಿಸಿ ಆ ಶಕ್ತಿಯನ್ನ ಅಡುಗೆಗೆ ಬಳಸಲಾಗುತ್ತೆ. ಅದೇ ಸಮಯದಲ್ಲಿ ಇದು ಒಂದು ರೀಚಾರ್ಜ್ ಆಗುವ ಬ್ಯಾಟರಿಯ ವ್ಯವಸ್ಥೆ ಇರುತ್ತೆ. ಇದರಿಂದ ಯಾವುದೇ ಸಮಯದಲ್ಲಾದರೂ ಕೂಡ ನೀವು ಅಡುಗೆಯನ್ನ ಮಾಡಬಹುದು. ರಾತ್ರಿಯ ಸಮಯದಲ್ಲಾದರೂ ಕೂಡ ಎಷ್ಟು ಬೇಕಾದಷ್ಟು ಅಡುಗೆಯನ್ನ ಮಾಡುವಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಇದನ್ನ ಹೇಗೆ ಅರ್ಜಿ ಸಲ್ಲಿಸುವುದು ಅಂತ ತಿಳಿಸಿಕೊಡ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಇದಕ್ಕೆ ನಿಮ್ಮ ಮನೆಯ ಮೇಲೆ ಎರಡು ಮೀಟರ್ ಜಾಗ ಇರಬೇಕು ಅಷ್ಟೇ. ನೀವು ಇದನ್ನ ಪಡೀಲಿಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಈ ಸ್ಟೌ ಸ್ಟೌವ್ ಯೋಜನೆಯನ್ನು ದೇಶದ ಕೆಲವು ರಾಜ್ಯಗಳಲ್ಲಿ ಆಲ್ರೆಡಿ ಪ್ರಯೋಗ ಆರಂಭಿಸಿತ್ತು. ಈಗ ಪ್ರಯೋಗಗಳಲ್ಲಿ ಉತ್ತಮ ಫಲಿತಾಂಶ ಮತ್ತು ಜನರಿಂದ ಭಾರಿ ಮೆಚ್ಚುಗೆಯನ್ನ ಪಡೆದಿದೆ. ಅಡುಗೆ ಸಮಯ ತುಂಬಾ ಕಡಿಮೆ, ಶಕ್ತಿ ಉಳಿತಾಯ ಹೆಚ್ಚು ಮತ್ತು ಅನಿಲ ಖರ್ಚು ಬಹಳ ಮಟ್ಟಿಗೆ ಕಡಿಮೆ ಎಂದು ಭಾಗವಹಿಸಿದ ಕುಟುಂಬಗಳು ಹೇಳಿವೆ. ಇದರಿಂದ ಪ್ರ ಪ್ರೇರಿತರಾಗಿ ಸರ್ಕಾರ ಮುಂದಿನ ಮೂರು ವರ್ಷಗಳಲ್ಲಿ ದೇಶದ ಪ್ರತಿಯೊಬ್ಬರ ಮನೆಗೂ ಕೂಡ ಸೌರ ಸ್ಟೌವ್ ತಲುಪುವ ಗುರಿ ಹೊಂದಿದೆ. ಇದನ್ನು ಅರ್ಜಿ ಸಲ್ಲಿಸುವುದು ತುಂಬಾ ಸಿಂಪಲ್. ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ತಿಳಿಸಿಕೊಡ್ತಾನೆ. ವಿಡಿಯೋನ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಇದಕ್ಕೆ ಅಗತ್ಯವಿರುವ ದಾಖಲಾತಿಗಳು ಬೇಕು. ಮೊದಲಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ವಿಳಾಸದ ದಾಖಲಾತಿ ಬೇಕಾಗುತ್ತೆ. ಅಂದ್ರೆ ನೀವು ವಾಸಸ್ಥಳ, ನೀವು ಎಲ್ಲಿದ್ದೀರಾ ಅಂತ ಒಂದು ಚಿಕ್ಕದಾಗಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಹಾಗೂ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ ಮತ್ತು ವಿದ್ಯುತ್ ಬಿಲ್ ಬೇಕಾಗುತ್ತೆ. ಅಂದ್ರೆ ಇವಾಗ ನೀವು ಪ್ರತಿ ತಿಂಗಳನ್ನು ಕೂಡ ಇಲ್ಲಿ ಎಲೆಕ್ಟ್ರಿಕ್ ಬಿಲ್ ಬರುತ್ತಲ್ಲ, ಆ ಒಂದು ಬಿಲ್ ಬೇಕಾಗುತ್ತೆ ಮತ್ತು ಇಲ್ಲಿ ಪಾಸ್ಪೋರ್ಟ್ ಸೈಜ್ ಎರಡು ಫೋಟೋ ನಿಮ್ಗೆ ಬೇಕಾಗುತ್ತೆ. ಇವಿಷ್ಟು ನಿಮ್ಮ ಬಳಿ ಇದ್ರೆ ಸಾಕು. ಪ್ರತಿಯೊಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಿ ಇದನ್ನ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ಮನೆಗೆ ಅವರು ತಗೊಂಡು ಬಂದು ಹಾಕಿ ಹೋಗ್ತಾರೆ. ಅರ್ಜಿ ಸಲ್ಲಿಸುವ ಲಿಂಕ್ ಅನ್ನ ಕೆಳಗಡೆ ಕೊಟ್ಟಿರುತ್ತೇನೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ನೋಡಿ, ಇದರ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿದುಕೊಳ್ಳಿ. ಇದನ್ನ ಎಲ್ಲರಿಗೂ ಕೂಡ ಕೊಡ್ತಾರೆ. ಇದನ್ನ ಬಿ ಪಿ ಎಲ್ ಅಥವಾ A P L ration card ಇದ್ದವರಿಗೆ ಅಷ್ಟೇ ಕೊಡ್ತಾರೆ ಅಂತ ಏನಿಲ್ಲ. ಪ್ರತಿಯೊಬ್ಬರು ಕೂಡ ಇದನ್ನ ಪಡಿಬಹುದು. ಈ ಯೋಜನೆಯಡಿ ಸೂರ್ಯನ ಶಕ್ತಿಯಿಂದಲೇ ಅಡುಗೆ ಮಾಡಲು ಸಾಧ್ಯವಾಗುವ ವಿಶೇಷ ಸೌರ ಅಡುಗೆ ಒಲೆ, ಸೋಲಾರ್ ಸ್ಟೋವ್ಗಳನ್ನ ಜನರಿಗೆ ಪರಿಚಯಿಸಬೇಕೆಂದು ಸರ್ಕಾರ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದು, ಇಲ್ಲಿ ಸೌರ ಸ್ಟೋವ್ ಯೋಜನೆಯ ಉದ್ದೇಶ ಜನರನ್ನ ಸೌರಶಕ್ತಿಯ ಬಳಕೆಯತ್ತ ಆಕರ್ಷಿಸುವುದಾಗಿದೆ. ಇನ್ನು ಮುಂದೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದನ್ನ ಕಡ್ಡಾಯ ಮಾಡಲಾಗುವುದು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಇದು ಮೂರು ರೀತಿಯಾಗಿ ನಿಮಗೆ ಸಿಗುತ್ತೆ. ಅದರಲ್ಲಿ ಸಿಂಗಲ್ ಬರ್ನರ್ ಸ್ಟೋವ್ ಅಂದ್ರೆ ಒಂದೇ ಒಲೆ ಇರುತ್ತೆ. ಸಣ್ಣ ಕುಟುಂಬಗಳು ಅಥವಾ ಒಬ್ಬರಿಗೆ ಸೂಕ್ತವಾದ ಸಂಪೂರ್ಣ ಸೌರಶಕ್ತಿಯಲ್ಲಿ ಕಾರ್ಯನಿರ್ವಹಿಸುವ ಒಲೆ ಇದಾಗಿರುತ್ತೆ. ಡಬಲ್ ಬರ್ನರ್ ಅಂದ್ರೆ ಇವಾಗ ನಿಮ್ಮ ಮನೆಯಲ್ಲಿ ಒಲೆ ಇರುತ್ತಲ್ಲ, ಇದಕ್ಕೆ ಡಬಲ್ ಬರ್ನರ್ ಸೌರ ಸ್ಟೋವ್ ಅಂತ ಹೇಳ್ತಾರೆ. ಮಾಧ್ಯಮ ಕುಟುಂಬಗಳಿಗೆ ಸೂಕ್ತ. ಎರಡು ಬರ್ನರ್ಗಳು ಕೂಡ ಸೌರಶಕ್ತಿಯಲ್ಲಿ ಕೆಲಸ ಮಾಡುತ್ತವೆ ಮತ್ತು ಡಬಲ್ ಬರ್ನರ್ ಹೈಬ್ರಿಡ್ ಸ್ಟೋವ್ ಅಂತಾನೆ ಹೇಳ್ಬಹುದು. ನೋಡಿ, ಸೌರ ಮತ್ತು ವಿದ್ಯುತ್ ಎರಡರಲ್ಲೂ ಕಾರ್ಯನಿರ್ವಹಿಸಬಲ್ಲ ಮಾದರಿ ಇದಾಗಿರುತ್ತೆ. ಇದರ ಒಟ್ಟು ಬೆಲೆ ಹದಿನೈದು ಸಾವಿರ ರೂಪಾಯಿ. ಸರ್ಕಾರದ ಸಬ್ಸಿಡಿ ಐದು ಸಾವಿರ ರೂಪಾಯಿ. ಅಂದ್ರೆ ಸರ್ಕಾರ ನಿಮ್ಗೆ ಇದನ್ನ ಐದು ಸಾವಿರ ರೂಪಾಯಿ ಸಬ್ಸಿಡಿಯಲ್ಲಿ ಕೊಡುತ್ತೆ. ಅಂದ್ರೆ ಇಲ್ಲಿ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಇದನ್ನ ನೀವು ತುಂಬಾ ಸುಲಭವಾಗಿ ಪಡಿಬಹುದಾಗಿರುತ್ತೆ. ಇದು ಫ್ರೀ ಬುಕಿಂಗ್ ಇರುತ್ತೆ. ಕೆಳಗಡೆ ಲಿಂಕ್ ಅನ್ನ ಕೊಟ್ಟಿರ್ತಾನೆ, ಎಲ್ಲರೂ ಕೂಡ ಡೈರೆಕ್ಟ್ ಆಗಿ ಅಪ್ಲೈ ಕೂಡ ಮಾಡಬಹುದು. ಸ್ನೇಹಿತರೆ, ಇಂತಹ ಹೊಸ ತಂತ್ರಜ್ಞಾನಗಳು ನಮ್ಮ ದಿನನಿತ್ಯ ಜೀವನವನ್ನ ಸುಲಭಗೊಳಿಸುತ್ತವೆ. ಸೌರಶಕ್ತಿಯಿಂದ ಅಡುಗೆ ಮಾಡುವ ಕಾಲ ಈಗ ದೂರದಲ್ಲಿಲ್ಲ. ಪ್ರತಿ ಮನೆಯಲ್ಲೂ ಕೂಡ ಇದು ಅಳವಡಿಕೆ ಕಡ್ಡಾಯವಾಗಬಹುದು. ಸರ್ಕಾರದ ಈ ಸೌರ ಒಲೆ ಯೋಜನೆ ಮಹಿಳೆಯರಿಗೆ ಒಂದು ನಿಜವಾದ ವರದಾನವಾಗಿದೆ. ಇನ್ನು ಮುಂದೆ ಅನಿಲ ಸಿಲಿಂಡರ್ ಖಾಲಿಯಾಗುವ ಭಯ ಬೇಡ. ಸೂರ್ಯನ ಬೆಳಕಿನಿಂದಲೇ ಅಡುಗೆ ಮಾಡಿ ಹಾಗೂ ಸೂರ್ಯ ಇಲ್ಲದಿದ್ದರೂ ಕೂಡ ನೀವು ಇದರಿಂದ ಆಲ್ರೆಡಿ ಚಾರ್ಜ್ ಇರುತ್ತೆ, ನೀವು ಅಡುಗೆಯನ್ನ ಮಾಡಿ ಹಣ ಉಳಿತಾಯ ಕೂಡ ಮಾಡಿಕೊಳ್ಳಿ. ಈ ಒಂದು ಯೋಜನೆಯ ಕುರಿತು ಹೆಚ್ಚಿನ ಮಾಹಿತಿ ಮತ್ತು ಬುಕಿಂಗ್ ಲಿಂಕ್ ಅನ್ನ ಕೆಳಗಡೆ ಕೊಟ್ಟಿರ್ತಾನೆ. ಆದ್ದರಿಂದ ಚಾನೆಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಅನ್ನ ಮಾಡಿ ಮತ್ತು ಈ ಉಪಯುಕ್ತ ಮಾಹಿತಿಯನ್ನ ಎಲ್ಲಾ ಕುಟುಂಬದ ಮಹಿಳೆಯರಿಗೂ ಕೂಡ ಹಂಚಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ Update alert kannada ಸರ್ಕಾರದ ಹೊಸ ಯೋಜನೆಗಳ ನಿಖರ ಮಾಹಿತಿ ನಂಬಿಕಾಸ್ತ ತಾಣವಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಒರಿಜಿನಲ್ ಇನ್ಫಾರ್ಮೇಶನ್ ತಗೊಂಡು ಮತ್ತೆ ಸಿಗ್ತಾನೆ. ಅಲ್ಲಿವರೆಗೂ thank you.